ನಮ್ಮದೇ ಅತ್ತೆ ಅಂತಲ್ಲ, ಇಲ್ಲಿರೋ ನಮ್ಮೆಲ್ಲ ಅತ್ತೆದಿರಿಗೂ ಕೂಡ ಮಮ್ಮಿನೇ ಅಂತೇಳಿ ಕರಿತೀನಿ ನಾನು. ಸೊ ಅವರಿಗೆ ಡೌಟ್ ಕ್ಲಿಯರ್ ಆಯ್ತಾನಂತ ಅನ್ಕೋತೀನಿ. ಮತ್ತು ಇನ್ನೊಂದು ಶುಭಮ್ ಯಾರು ಸಿಸ್ಟರ್ ಅಂತ ಕಮೆಂಟ್ ಮಾಡಿದ್ರು ತಿರುಪತಿ ಬ್ರದರ್ ಅವರು. ಶುಭಮ್ ಅಂತಂದ್ರೆ ನಮ್ಮ ಮನೆಯವರ ಕಾಕನ ಮಗ ಆಗಬೇಕು. ಸೊ ಅವ್ರಿಗೆ ಶುಭಮ್ಮ ಸ್ವಲ್ಪ ಸಣ್ಣವ ಆತ ನಮ್ಕಿನ್ನ, ಹಾಗಾಗಿ ನಾವು ಅವನಿಗೆ ಎಲ್ಲರೂ ಶುಭಮ್ ಅಂತೇಳಿ ಕರಿತೀವಿ. ನಮ್ಮ ನೆಗೆಂಡರು ಅಂದ್ರೆ ನನಗಿನ್ನ ಮುಂಚೆಗೆ ಬಂದ ನೆಗೆಂಡರು ಶುಭಮ್ಮ ಅಂತೇಳಿನೇ ಕರಿತಿದ್ರು. ಹಾಗಾಗಿ ನಾನು ಕೂಡ ಶುಭಮ್ಮ ಅಂತಲೇ ಕರಿತೀನಿ. ಶುಭಮ್ಮ ಅಂತಂದ್ರೆ ನಮ್ಗೆ ಮೈದ್ನ ಆಗ್ಬೇಕಾ. ಪಾಪ ಅಂದ್ರೆ ಈ ಮೊಬೈಲ್ದೊಳಗೆ ಏನಾದರೂ ಒಂದು ಸ್ವಲ್ಪ ನನಗೆ ಇಂಗ್ಲೀಷ್ ಅಷ್ಟೊಂದು ನನಗೆ ಗೊತ್ತಾಗಲಿಲ್ಲ ಅಂತಂದ್ರೆ ನಾವು ಶುಭಮ್ಮನ ಅದೆಲ್ಲ ಕೇಳ್ತಿರ್ತೀನಿ. ಮತ್ತು ಇನ್ನೊಂದು ಏನಂತಂದ್ರೆ ಇವತ್ತು ಬರೀ ಒಂದು ಕಾಗದ ಮೇಲಿನ ಹೆಸರು ನೋಡಿ, ಅದ್ರ ಕಾಗದ ಮ್ಯಾಗಿಂದ ಒಂದ್ಸರಿ ಮೊಸರು ತೊಗೊಂಬಂದಾಗ ವಿಡಿಯೋ ಮಾಡಿದ್ದೇನೋ, ಆ ಮೊಸರಿನ ಮ್ಯಾಗಿನ ಹೆಸರು ಅದ್ರ ಅಡ್ರೆಸ್ ನೋಡಿ ಸೊ ಒಬ್ಬರು ಸಬ್ಸ್ಕ್ರೈಬರ್ ಅಂತಲೇ ಹೇಳ್ಬೋದು. ನಾವು ಅವ್ರು ಬಂದಿದ್ರು ಇವತ್ತು ಹುಡ್ಕೊಂಡು. ಅದು ಹಾಲ ಏನು ನಾವು ತರ್ತೀವಿ ನೋಡ್ರಿ, ಹಾಲ ಮೊಸರ, ಆ ಅಂಗಡಿಯನವರು ಸೊ ನಮ್ಮ ವಿಡಿಯೋ ನೋಡೋರಿಗೆ ರಿಲೇಷನ್ ಆಗ್ಬೇಕಂತ. ಹಾಗಾಗಿ ಅವರು ಸೊಲ್ಲಾಪುರದವ್ರು ಆಗಿರ್ಬೋದು. ಯಾ ಭಾಳಷ್ಟು ಜನರು ನಾವು ಸೊಲ್ಲಾಪುರದಾಗ ಇದ್ದೀವಿ, ನಿಮ್ಮ ಎಲ್ಲಿರ್ತೀರಿ, ಯಾವ ಏರಿಯಾ ಅಂತೇಳಿ ಕೇಳಿದ್ರು. ಸೊ ಸೋಷಿಯಲ್ ಮೀಡ್ಯಾದೊಳಗೆ ನಮ್ಮ ಅಡ್ರೆಸ್ರು ಅದು ಅಷ್ಟೊಂದು ಕೊಡೋದು ಸೇಫ್ ಅಲ್ಲ ಅನ್ನೋ ಉದ್ದೇಶದಿಂದ ನಾನು ಅವರಿಗೆ ರಿಪ್ಲೈ ಏನೂ ಮಾಡಿದ್ದಿಲ್ಲ. ಬಟ್ ಅವರು ನಾವು ಹಾಲು ಮೊಸರು ತರ್ತೀವಲ್ಲ ಆ ಅಂಗಡಿನವರು ಅವ್ರಿಗೆ ರಿಲೇಷನ್ ಅಂತ, ಹಾಗಾಗಿ ಅಲ್ಲಿ ಬಂದಿದ್ರತ್ತ ಅವರು. ಇಲ್ಲೇ ಅವ್ರು ಹಾಲು ಮೊಸರು ಒಯ್ದಿದ್ರು ವಿಡಿಯೋದ್ರೊಳಗೆ ಅದೆಲ್ಲ ತೋರ್ಸ್ಯಾರ. ಮೊಸರಿನ ಪಾಕಿಟ್ ಅದೆಲ್ಲ ಇಲ್ಲಿದೆ ಅಡ್ರೆಸ್ ಐತಿ. ನಮ್ಮ ಅವ್ರ ಸೋದರ ಮಾವ ಏನೋ ಅಂತಂದ್ರು ಅವರು, ಇಲ್ಲೆಲ್ಲ ಆಜು ಬಾಜು ಇರ್ಬೋದು ಅಂತೇಳಿ ಅವ್ರ ಮನೆ ಕೆಲಸ ಮಾಡೋರಿಗೆ ಅದೆಲ್ಲ ತೋರಿಸಿ, ಮತ್ತು ನಾನು ವಿಡಿಯೋ ಎಲ್ಲ ಮಾಡ್ತಿದ್ದೆ ನೋಡ್ರಿ ನಮ್ಮ ಮನೆ ಆಚೆ ಅದೆಲ್ಲ, ಆ ಪ್ಲೇಸನ್ನು ಪುನಃ ಹಿಡಿದು ಸೊ ಬಂದು ನಮ್ಮ ಮನೆ ಹತ್ರ ಬಂದು ಮಾತಾಡ್ಸಿದ್ರು. ಅವ್ರಿಗೆ ಎಷ್ಟು ಕರೆದೆ ನಾನು, ಬರ್ರಿ ಮನೆಗೆ ಬರ್ರಿ ಅಂತೇಳಿ. ಸ್ವಲ್ಪ ಏನೋ ಅರ್ಜೆಂಟ್ ಕೆಲಸ ಐತ್ರಿ, ಇಲ್ಲ ನಿಮ್ಮ ವಿಡಿಯೋಗಳು ಅದೆಲ್ಲ ಚಲೋ ಬರ್ತಾವ ಮತ್ತು ಚಂದ ಮಾಡತ್ತೀರಿ, ನಿಮ್ಮ ತವ್ರ ಮನೆ ವಿಡಿಯೋ ಅಂತೂ ನಮಗೆ ಭಾಳ ಇಷ್ಟ ಅದು ರೀ ಅಂತೇಳಿ ಚಂದ ಮಾಡ್ತೀರ ಅಂತಂದರು. ಸೊ ನಮಗೂ ಆ ರೀತಿ ಖುಷಿ ಆಯ್ತು ನೋಡ್ರಿ. ಯಾರೋ ಒಬ್ಬರು ನಮ್ಗೆ ಗೊತ್ತಿಲ್ಲ ಪರಿಚಯ ಇಲ್ಲ, ನಮ್ಮ ವಿಡಿಯೋ ನೋಡಿ ನಮ್ಮನ್ನು ಇಷ್ಟಪಟ್ಟು ಅದು ಮನೆಯವರೆಗೂ ನಮ್ಮನ್ನು ಹುಡ್ಕೊಂಬಂದು ಮಾತಾಡಿಸ್ತಾರ, ಅಷ್ಟೊಂದು ಪ್ರೀತಿ ತೋರಿಸ್ತಾರ ಅಂದ್ರೆ ಖುಷಿ ಆಯಿತು. ಇನ್ನೊಂದು ಅವ್ರು ಹೋದ್ಮ್ಯಾಗ ಒಂದು ಹಳೆ ಇತ್ತು, ಅವ್ರ ಜೊತೆ ಒಂದು ಸೆಲ್ಫಿ ಆದರೂ ತಗೊಳ್ಳಿಲ್ಲ, ಫೋಟೋ ಆದರೂ ತಗೊಳ್ಳಿಲ್ಲ. ಅವ್ರು ಕೇಳಿದ್ರು ಅವ್ರು ತಕೊಂತಿದ್ರೇನೋ ಮೋಸ್ಟ್ಲಿ, ನಾನು ಅವ್ರನ್ನ ಕೇಳೇ ಇಲ್ಲ. ಅವ್ರು ಹೋದ್ಮ್ಯಾಗ ಹಳಾಯ್ತು ಮನುಷ್ಯಗ. ಮತ್ತೊಂದು ಸಾರಿ ಪ್ಲೀಸ ಇವತ್ತು ಬಂದವರು ನೀವು ಈ ವಿಡಿಯೋ ನೋಡಕತ್ತಿದ್ರಿ ಅಂತಂದ್ರೆ ಮತ್ತೊಂದು ಸರಿ ಬಂದ್ರಿ ಅಂದ್ರೆ ಖಂಡಿತ ಬರ್ರಿ ನಮ್ಮ ಮನೆಗೆ. ನಿಮ್ಮ ರಿಲೇಷನ್ ಮನೆಗೆ ಬಂದ್ರಿ ಅಂತಂದ್ರೆ ಖಂಡಿತ ಮತ್ತೊಂದು ಸರಿಗೆ ನಮ್ಮ ಮನೆಗೆ ಬರ್ರಿ ಅಂತೇಳಿ ಹೇಳ್ತೀನಿ. ಸೊ thank you, ಇಲ್ಲಿ ತನಕ ಬಂದು ಮಾತಾಡ್ಸ್ರಿ, ಒಂದೆರಡು ಒಳ್ಳೆ ಮಾತುಗಳಿಂದ ನಮ್ಗೆ ಖುಷಿ ಕೊಟ್ರಿ, ಖುಷಿ ಆಯಿತು ನಮಗೂ ಕೂಡ. ಸೊ ನಮ್ಮ ವಿಡಿಯೋ ನೋಡಿ ನೀವು ಖುಷಿ ಆಯ್ತಂದ್ರಿ, ಅದನ್ನು ಕೂಡ ಒಂದು ದೊಡ್ಡ ಮಾತನ್ನೇ ಅನಿಸಿತು, ಖುಷಿ ಆಯಿತು ಟೋಟಲಿ. ಒಂದೇ ಬರೀ ಒಂದು ಕಾಗದ ಮ್ಯಾಗಿಂದ ಅಡ್ರೆಸ್ ನೋಡೋಣ ಸೊ ನಮ್ಮನ್ನು ಹುಡ್ಕೊಂಡು ಬಂದಿದ್ರಲ್ಲ, ಅದಕ್ಕೊಂದು thank you ಅಂತೇಳಿ ಹೇಳ್ತೀನಿ. ಮತ್ತೇನಿಲ್ಲ ನೋಡ್ರಿ, ಖುಷಿ ಆಯ್ತು ಈ ರೀತಿ ಯಾರಾದರೂ ನಮ್ಮನ್ನು ಹುಡ್ಕೊಂಡು ಬರ್ತಾರ ಅಂತಂದ್ರೆ. ಮತ್ತು ಆಮ್ಯಾಗ ಈಗ ಸಂಜೆ ಮೇಲೆ ಅನ್ನ ಸಾರು ಅಷ್ಟೇ ಮಾಡ್ತೀನಿ. ಆಲ್ರೆಡಿ ಪಿಲ್ಲುಗೂ ಈಗ ಎಬ್ಬಿಸ್ಬೇಕು, ಒಂದು ಸ್ವಲ್ಪ ಹಾಲು ಬೆಚ್ಚಗೆ ಮಾಡಿ ಕೊಡ್ತೀನಿ.
ಆಮ್ಯಾಗ ಮತ್ತೆ ನನ್ನ ವಿಡಿಯೋ ಎಡಿಟಿಂಗ್ ಅದನ್ನೆಲ್ಲ ಈಗ ಎಷ್ಟು ದಿನ ಒಂದು ಸ್ವಲ್ಪ ಎರಡು ದಿನ ವಿಡಿಯೋ ಲೇಟಾಗಿ ಬರ್ತಿದ್ವು. ಈಗ ಇವತ್ತಿನ ವಿಡಿಯೋ ನಾಳೆಗೆ ಅಪ್ಲೋಡ್ ಮಾಡಕತ್ತೀನಲ್ಲ, ಹಾಗಾಗಿ ಇವತ್ತು ಗುರುವಾರ ನೋಡಿ ಫ್ರೆಂಡ್ಸ, ಗುರುವಾರದ ವಿಡಿಯೋ ಇದು. ಬೆಳ್ಳುಳ್ಳಿ ಸುಲ್ಕೋತ ಕೆಲಸನ ಆಯಿತು, ವಿಡಿಯೋ ಮಾಡೋದನ್ನೇ ಆಯಿತು. ಈಗ ಒಂದು ಸ್ವಲ್ಪ ಹಾಲದೆಲ್ಲ ಕುಡಿಸಿ ಒಂದು ತಾಸು ಮತ್ತು ಆಡ್ತಾರೆ ಇಬ್ಬರು ಕೂಡಿ. ಅಷ್ಟೊತ್ತನ ನಾವು ವಿಡಿಯೋ ಎಡಿಟಿಂಗ್ ಮಾಡಬೇಕು. ಮತ್ತು ರಾತ್ರಿ ಅಂತಂದ್ರೆ ಸೊ ಯಜಮಾನ್ರ ಕಡೆಯಿಂದ ಬೈಸ್ಕೊಳೋದು ಆಗ್ತೈತಿ, ಏನು ಬರೀ ಮೊಬೈಲ್ ಇಟ್ಕೊಂಡು ಕುಂದಿರ್ತಿ ಅಂತೇಳಿ.
ಬಾ.
ಬಂದು ಬಾ, ನೀನು ಮನೆ ಕೇಳಕತ್ತಿದ್ರು. ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ವಿಡಿಯೋದಾಗ ಹಾಯ್ ಮಾಡು.
ಹ್ಮ್.
ಯಾವಾಗ ಪೈಲೆ ಮಾಡ್ತಿದ್ದಿಲ್ಲ, ಈಗ ಈಗೆಲ್ಲ ಮರ್ತಿದ್ದಿ ಹಾಯ್ ಮಾಡೋದು.
ಇಲ್ಲ.
ಮತ್ ಮಾಡಲ್ಲ ನೀನು. ಕಟಿಂಗ್ ಮಾಡ್ಕೊಂಬಂದಿ ನೋಡ,
ಹ್ಮ್. ಅತ್ತನೆ ಮಾಡಿಸ್ತು.
ಎಲ್ಲಿ ಇಲ್ಲಿ ಹಿಂದ
ಇಲ್ಲ, ಶೃಂಗಾರಕ್ಕೆ ಇರ್ತಾನ ನೋಡ್ರಿ.
ಯಾರು ಶಾಗಿದರು ಅದೇ ಅಲ್ಲ, ನಮ್ಮ ಸ್ನೇಹ ಬಿಗಿ ಬಿ ಅಲ್ಲೇ ಮಾಡ್ಸ್ಕೊಂಡ್ ಬಂದಿದ್ದೇವೆ ನಾವು.
ಶೃಂಗಾರಕ್ಕೆ. ಹಾ. ಹ್ಮ್.
ಹ್ಮ್
ಮಮ್ಮಿಗ ಮಮ್ಮಿ ಯಾವ ಸಲ ಒಂದ್ಸರಿ ತಲೆ ತೋರಿಸ್ತಳು, ಮತ್ತೆ ನಾವೇ ಅಡಬೆ ಹಾಕೊಂಡ್ ಬಂದ, ಮತ್ತೆ ಇನ್ನೊಂದ್ಸರಿ ಹೋದ್ಲು.
ಇನ್ನೇ ಮಾಡ್ಕೊಂಡ್ ಬಂದಿರಿ?
ಇಲ್ಲ, ಒಂದೇ ಸರಿ ಮಾಡ್ಕೊಂಡ್ ಬಂದ್ವಿ.
ಹಾ ಹಾ ಹಾ
ಮಮ್ಮಿಗ ಮಮ್ಮಿ ಏನಂದ್ರು, ಇವ್ ಹಂಗ್ಯಾಕ್ ಮಾಡಿರಿ ಅಂತಂದ್ರು. ಅನಾಗ ಹಂಗೆ ಆರ್ಡರ್ಸ್ತಾಳ ಅತ್ತೆ.
ಹಾ ನಿಮ್ಮ ಅತ್ತೆ ಮಾಡ್ಕೊಂಡ್ ಬಂದಾರ ಹಿಂಗ ಕಟಿಂಗ್.
ಹ್ಮ್. ಹ್ಮ್.
ಹಿಂದ ನೋಡ ಮತ್ತೊಂದ್ಸರಿ. ಹೌದಲ್ಲ, ಅಟ್ ಇದು ಆಗಿಲ್ಲ ಅದು ಹಿಂದೆ ಏನ್ ಜುಟ್ಟು ಕಪ್ಲೆ ಇಟ್ಟೇ ಬಿಟ್ಟದ.
ಹಾ.
ಮತ್ತ ನಮ್ದು ಇದ್ದಿದ್ ಚಂದಾಗ್ಯದ ಸ್ನೇಹಂದು.
ಹ್ಮ್.
ಮತ್ತ ಸ್ನೇಹನ್ ಕರ್ಕೊಂಡ್ ಹೋಗ್ಬೇಕಾಗಿತ್ಲ, ಹಂಗ ಮಾಡತ್ತೇಳಿ ಆಕಿ ಬರ್ತೀಳ ನಿಂಗ್ ಕೂಡ.
ಹಿಂಗ ಮತ್ತೆ ಸ್ನೇಹಂಗ್ ಮಾಡಂದ್ರೆ ಮಾಡ್ತಿದ್ರು ಅವ್ರು. ಮನೆ ಮಾಡ್ಕೊಂಡ್ ಬಂದಿ ನಾನು. ಹ್ಮ್. ನಿನ್ ಕೇಳ್ತಿದ್ರು, ಮನೆ ನಿಮ್ ಚಿನ್ನ ಬಂದಿದ್ದಲ್ಲ, ನೀ ಕಾಣಿಸಿಲ್ಲ, ನಿಖಿತಾ ಎಲ್ಲಿ ಕಾಣಿಸಿಲ್ಲ ಈಗ ಅಂತ ಹೇಳಿ. ನೀ ಬಿ ಊರಿಗೆ ಹೋಗಿದ್ದಿ? ಹಾಯ್ ಮಾಡು. ಯಾಕೆ ಸರಿ ಹೋಗಿ ಬಂದ್ರಿ? ಹಿಂಗ ಆಯ್ತು, ನೀ ಬಿ ಸಾಲಿ ಹೊಂಟಿದ್ದಿನ? ಅಭ್ಯಾಸ ಮಾಡ್ದಿ? ನಮ್ ದಿದ್ದಿ ಬಿ ಇಟ ಅರ್ಧ ಮರ್ಧ ಅಭ್ಯಾಸ
मी सगळं केलं अभ्यास.
केली. मग मगाशी अजून मॅम सांगितले की केली.
हम्म. केले.
बघते की मी आता, बघू किती केली किती नाही.
एकाच पेजमध्ये दोन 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 केले.
हां.
हम्म.
ನೋಡರಿ, ಬರ್ದಿನ ನಾನು ಅಭ್ಯಾಸ ನೋಡೋಣ, ಚೆಕ್ ಮಾಡ್ತೀನಿ. ಸೊ ನಿಖಿತಾ, ಹಾಯ್ ಮಾಡ್ಬಿಡು ಪಟ್ಟಂತ, ವಿಡಿಯೋ ಮುಗಿಸೋಣ.
ತಿರುಪತಿ ಬ್ರದರ್ ಅವ್ರ ಮನೆ ಕೇಳತ್ತಿದ್ರಲ್ಲ ನಿಖಿತಾ ಎಲ್ಲಿ ಅದ ಅಂತೇಳಿ. ಆಕಿನೂ ಊರಿಗೆ ಹೋಗಿದ್ಲ, ಬಂದ ಮೊನ್ನೆದು ಸ್ವಲ್ಪ ವಿಡಿಯೋ ಮಾಡೋದಕ್ಕೆ ಆಗಿಲ್ಲ, ಕೆಲ್ಸನಾಗಿದ್ದೆ, ಹಂಗಾಗಿ ಮಾಡೋದಕ್ಕಾಗಿಲ್ಲ.
ಕುಂದ್ರು.
ಚಿನ್ನೆ ಬರ್ತಾನ, ಚಿನ್ನೆ ಅಂದಿನಕ್ಕೆ ಮೂರು ಸರಿ ಬರ್ತಾನ ಹೋಗ್ತಾನ, ಒಂದೊಂದ್ ಸರಿ ವಿಡಿಯೋದಾಗ ಕಾಣಿಸ್ತಾನ, ಒಂದೊಂದ್ ಸರಿ ಕಾಣಿಸಂಗಿಲ್ಲ. ಸೊ ಇವರಿಬ್ರು ಆಡ್ಕೊತ ಕುಂಟಿರ್ತಾರ, ನಾನೇ ವಿಡಿಯೋನ ಏನು ಮಾಡ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಪ್ಲೀಸ್. ಆದಷ್ಟು ಒಂದು ಸಾವಿರದೆಲ್ಲ ನೋಡಕತ್ತೀರಿ, ವ್ಯೂಸ್ ಬರಕತ್ತವ, ಖುಷಿ ಆಗತೈತಿ. ಒಂದು ಸಾವಿರ ವ್ಯೂಸ್ ಬಂದ್ರೆ ಒಂದು ಸಾವಿರಕ್ಕೆ ಅರ್ಧ ಐದುನೂರು ಪರವಾಗಿಲ್ಲ, ಐದುನೂರು ಬೇಡ, ಐದುನೂರಕ್ಕೆ ಅರ್ಧ ಎರಡು ನೂರು ಆದ್ರೂ ಕೂಡ ಲೈಕ್ ಬರ್ಬೇಕಂತ ಎಕ್ಸ್ಪೆಕ್ಟ್ ಮಾಡಕತ್ತೀನಿ. ಪ್ಲೀಸ್ ಪ್ಲೀಸ್ ಆ ವಿಡಿಯೋಗಳು ಇಷ್ಟ ಆಗ್ತಾವಂತ ಕಮೆಂಟ್ ಮಾಡ್ತೀರಿ, ಹಂಗೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ನಮ್ಮ ಪಿಲ್ಲುನಿಗೆ ಹೇಳಕತ್ತಾನ, ಸೊ ಮತ್ತೆ ನಿಮ್ಗೆ ಮಾತಾಡ್ಕೊಡಂಗಿಲ್ಲ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಯಿತು, ನಿಮ್ಮ ಡೌಟ್ಸ್ ಎಲ್ಲ ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ.
एकच बांधली,
ಓ
एकच बांधली.
ಏ
हं
ಬಾರ್ಲಿ
पप्पा लागत
ಕಶಲ ಹ್ಮ್ ಕಶಲ ಪಪ್ಪ
हं डीजेला डीजेल लागत.
ಇದೆಲ್ಲ. Hi friends, welcome back to my channel. ಮತ್ತೆ ನಾವು ಈಗ ಸುಮಾರು ಏ ಹಾತ್ ಲವ್ ಕೂತಿತ್ತ ಮೂರುವರೆ ಆಗೈತೆ ನೋಡ್ರಿ ಟೈಮ್.
हं
ಸ್ನೇಹನು ಬಂದ ಬಂದ್ಬಿಟ್ಟೆನ ಅವರು. ಸೊ ಊಟ ಅದನ್ನೆಲ್ಲ ಮಾಡ್ಕೊಂಡು ಏನೋ ಸೌಂಡ್ ಬರತ್ತಿತ್ತ, ಊಟ ಅದನ್ನೆಲ್ಲ ಮಾಡ್ಕೊಂಡು ಮ್ಯಾಗ ಬಂದೀವಿ. ಇವತ್ತಿನ್ನೂ ಮುಂಜಾನೆ ಎಲ್ಲ ಜಳಕಿಲ್ಲ ನೋಡ್ರಿ. ಸ್ನೇಹ ಸಾಲಿಗೆ ಹೋದ್ಲು ಹನ್ನೊಂದುವರೆಗೆ. ಸಾಲಿಗೆ ಹೋದ್ಬಿಟ್ಟು ನಾ ಪಿಲ್ಲು ಭಾಳ ಅಂದ್ರೆ ಕಿರಿಕಿರಿ ಮಾಡಿದ. ಸೊ ಅದು ಹೇಳಕ್ ಆಗಲ್ಲ, ನನಗಂತೂ ಅಳನೆ ಬಂದಿತ್ತು ಅಷ್ಟು. ಅಂದ್ರೆ ನೀನ್ ಯಾಕೆ ಸಾಲಿಗೆ ಕಳ್ಸಿದ್ದಿ, ನಾನು ಹೋಗ್ತೀನಿ ಅಂತೇಳಿ ಬೆನ್ನ ಹತ್ತಿದ್ದ. ಮನೆಯವರು ಮತ್ತೆ ಕೆಲಸ ಬಿಟ್ಟು ಬಂದಿರ್ತಾರೆ ಆಕಿನ ಸಂಬಂಧ ಅಂತೇಳಿ. ಈಗ ರಿಕ್ಷಾನು ಹಚ್ಬೇಕಂದ್ರೆ ಮತ್ತೆ ಇನ್ನೂ ಏನು ಸಾಲಿದು ಪೂರಾ ಗ್ಯಾರಂಟಿ ಇಲ್ಲ, ಲಾಕ್ಡೌನ್ ಆಗೋ ಚಾನ್ಸ್ ಐತಂತ ಹೇಳ ಹೇಳ್ತಾರ. ಸೊ ಯಾವ್ದು ಕರೆ ಯಾವ್ದು ಸುಳ್ಳು ಗೊತ್ತಿಲ್ಲ. ಅನ್ಕೋತ ಒಂದ್ ಸ್ವಲ್ಪ ದಿನ ಇನ್ನೂ ಯಾರೂ ರಿಕ್ಷಾ ಹಚ್ಚಿಲ್ಲ. ಸೊ ಸಾಲಿ ವತಿಯಿಂದನೂ ರಿಕ್ಷಾಗಳು ಬಿಟ್ಟಿಲ್ಲ. ಅದಕ್ಕೆ ತರೋದು ಬರೋದು ಅವರೇ ಮಾಡಕತ್ತಾರ, ದೂರನು ಆಗ್ತೈತಿ. ನಾನು ಹೋಗ್ಬೇಕಂತಂದ್ರೆ ಪಿಲ್ಲುನ ಎಳ್ಕೊಂಡು ಮತ್ತೆ ಹೋಗ ಹೋಗ್ಬೇಕು ಆಗ್ತೈತಿ. ಮನ್ಯಾಗ ಬಿಟ್ಟು ಹೋದ್ರು ನೋಡೋರುನು ಸೊ ನಮ್ಗೆ ಇದು ಇಲ್ಲಾರ್ದಂಗ. ಅದಕ್ಕಂತೇಳಿ ನಮ್ಮ ಮನೆನಾರ ಕರ್ಕೊಂಡೋಗಿ ಕರ್ಕೊಂಡು ಬರ್ತಾರ. ಅವ್ರು ಕರ್ಕೊಂಡು ಹೋಗ್ಬಿಟ್ಟಾನ ಒಂದು ಸೌನ್ ಆಳಕತ್ತಿದ್ದ, ಅವ್ನು ಸಂಬಳಸದ್ರಾಗ ಆಗ್ಬಿಡ್ತು. ಹಂಗ ಮತ್ತು ನಿನ್ನೆ ಅರ್ಬಿ ಹಾಗೆ ಇದ್ದು ನೋಡಿ ಫ್ರೆಂಡ್ಸ್. ಸೊ ನಿನ್ನೆ ವಿಡಿಯೋ ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸ್ ಒಂದು ಎಡಿಟಿಂಗ್ ಮಾಡತ್ನ್ಯಾಗ ನಾನು ಹಾಕಿನಂತೆ ಅನ್ಕೊಂಡಿನಿ. ಅದು ವಿಡಿಯೋನು ಫುಲ್ ಲಾಂಗ್ ಆಗಿಬಿಟ್ಟಿತ್ತು, ಹಾಗಾಗಿ ಬೇರೆದನ್ನ ಕಟ್ ಮಾಡಿ ಅದಕ್ಕೆ ಅದ್ರ ಜಾಗಿ ಇದು ಆ್ಯಡ್ ಮಾಡಿದ್ದೆ. ಸೊ ಅದು ಒಂದೊಂದು ಸರಿ ನೆನಪಾರ್ಬಿಡ್ತು ಎಡಿಟಿಂಗ್ ಮಾಡತ್ನಾಗ. ಆಮೇಲೆ ಅಪ್ಲೋಡ್ ಮಾಡಿದ ಗುಟೆನ ನೋಡಿದೆ. ಆಲ್ರೆಡಿ ನಾನು ಒಂದು ಜಿ ಬಿ ಅಪ್ಲೋಡ್ ಮಾಡಿದ್ದೆ. ಆಮೇಲೆ ನೋಡಿದೆ ನಾನು, ಇದೇ ಇಂಪಾರ್ಟೆಂಟ್ ಇತ್ತು, ಟೈಟಲ್ ಹಾಕಿದ್ದೆ ಬೇರೆ ಆಯಿತು. ಸೊ ಅದೇ ವಿಡಿಯೋನ ಉಳೀತಂತೇಳಿ ಸ್ವಲ್ಪ ತುಣುಕು ಉಳ್ದೈತಿ, ಹಂಗಾಗಿ ಈಗ ಅದನ್ನೇ ಇವತ್ತು ಇವತ್ತಿನ ವಿಡಿಯೋದೊಳಗೆ ಆ್ಯಡ್ ಮಾಡೀನಿ. ಸೊ ಅರ್ಥ ಮಾಡ್ಕೋತೀರಂತೆ ಅನ್ಕೊಂಡಿ ನೋಡಿ ಫ್ರೆಂಡ್ಸ. ಎರಡು ದಿನದ ಒಗ್ಯಾಣಿದ್ದವು ಅವನ್ನೆಲ್ಲ ಈಗ ನೆನೆ ಇಟ್ಟಿದ್ದೆ ಸಾಬೂನ್ ನೀರಾಗ. ಭಾಳ ತನ ಬಿಟ್ಟು ನೋಡ್ರಿ ಇವತ್ತೆಲ್ಲ ಭಾಳ ಲೇಟ್ ಆಯ್ತು. ಇನ್ನು ಮೈ ಅದು ಏನು ತಗೊಂಡಿಲ್ಲ, ತಳಗ ನೀರಿಟ್ಟು ಬಂದೀನಿ. ಮಾಡೋಣ ಐತಿ ಇವತ್ತು. ಸೊ ಅರಿವಿ ಏನು ಮಾಡ್ಬೇಕು ನೋಡ್ರಿ, ಒಂದೊಂದು ಸರಿ ಹಿಂಗೆ ಹಿಂಗೆ ಆಗ್ಬಿಡ್ತೈತಿ. ಒಂದೊಂದು ದಿನ ಒಂದೊಂದು ದಿನ ಹೆಂಗೆ ಕಿರಿಕಿರಿ ಆತೈತಿ ನೋಡ್ರಿ. ಕಿರಿಕಿರಿ ಮಾಡ್ತಾರೆ ಮಕ್ಕಳು, ಸಿಕ್ಕಾಪಟ್ಟೆ ಕಾಡನ ಅಂತಾನೆ ಹೇಳ್ಬೋದ. ಈಗ ಆಕಿ ಬರಾನ ಆಡಕತ್ತ ನೋಡ್ರಿ. ಒಟ್ಟು ಆಕಿ ಯಾವ್ದು ಸಾಲಿ ಕಳಿಸ್ತೀರಿ, ಹೋದ್ರ ಆಕಿನ ಕೂಡನ ಹೋಗ್ತೀನಂತನ, ಇರ್ಲಿಕ್ಕಂತಂದ್ರ ಆಕಿನ ಮನ್ಯಾಗಿರು ಅಂತಾನ. ಈಗ ಇಷ್ಟು ದಿನ ಕೂಡ ಆಡ್ಯಾರ, ಈಗೇನೈತಿ ಆಕಿ ಹೋಗ್ಯಾಳಲ್ಲ, ಅವನಿಗ ಟೈಮ್ ಪಾಸ್ ಆಗಂಗಿಲ್ಲ. ಇಲ್ಲಿ ಹುಡ್ರುನು ಯಾರೇ ಇಲ್ಲಲ್ಲ, ಅದ್ರ ಸಂಬಂಧ ಅದು ಕಡ್ದಿತ್ತ ವಯರ, ಹಂಗಾಗಿ ಅಲ್ಲೇ ಕಟ್ಬಿಟ್ಟಿನಿ.
मम्मी मी बी का त्याच्यात.
ಓಪ ಹಾಂ
मम्मी तर खाली जायला बघ, तिथं तिथं बघ खाली जायला ते. हम्म. मम्मा बघू बघू मम्मी बघू मम्मी बघू ग.
ಭಾಳ ತಳಕಾಗಿತ್ತದು ವಯರ. ಗಾಳಿ ಇಲ್ಲ ನೋಡ್ರಿ, ಸ್ವಲ್ಪನೂ ಗಾಳಿ ಇಲ್ಲ. ಮೆಳಗೆ ಮ್ಯಾಗ ಬಂದೀವಿ. ಸೊ ಅಲ್ಲಿ ನೋಡ್ತಿರ್ಬೋದು ನೀವು, ನಿಮ್ಗೆ ತೋರಿಸ್ತೀನಿ ನಾನು. ಹಕ್ಕಿಗಳು ನೋಡ್ರಿ ಎಷ್ಟು ಚಂದ ಹಾರಾಡ್ತಾವ ಇಲ್ಲಿ ಮೆಳಗಿ ಮ್ಯಾಗ. ಒಂಥರ ಇಲ್ಲಿ ಖುಷಿ ಅನಿಸ್ತೈತಿ ಈ ವಾತಾವರಣಕ್ಕೂ. ಇದು ನೋಡಕ್ಕೆ ನಮ್ಮ ಪಿಲ್ಲುಗೆ ಇಷ್ಟ ಆಗ್ತೈತಿ. ಅದೇನು ಮಾಡ್ತೀರಿ, ಸುಮ್ ಕುಂದ್ರಂಗಿಲ್ಲ ಇದು. ಇಲ್ಲಿ ನೋಡಿರ್ತಿರ್ಬೋದು ನೀವು, ಇಲ್ಲೆಲ್ಲ ಎಲ್ಲ ಕ್ರ್ಯಾಕ್ ಹಳೆ ಗೋಡೆಗಳು ಅದಾವು, ಭಾಳ ಹಳೆ ಕಾಲದ ಗೋಡೆ ಅದಾವು ಇವು ನಮ್ಮ.
मम्मी अजून किती आहे?
ತಳಗ ನಾನು ಒಂದು ಸ್ವಲ್ಪ ಎಲ್ಲ ಚಲೋ ಮಾಡ್ಕೊಂಡಿನಿ, ಸ್ಟೈಲ್ ಪರಿಚಯ ಇದನ್ನೆಲ್ಲ, ಗ್ಯಾಸ್ ಕಟ್ಟೆ ಅದೆಲ್ಲ. ನಾನು ಮದ್ವೆ ನನ್ನ ಮದ್ವೆ ಮಾಡ್ಕೊಂಡು ಕರ್ಕೊಂಡು ಬರೋಕ್ಕಿಂತ ಮುಂಚೆಗೆ ಏನು ಮಾಡಿಸಿ ರೆಡಿ ಮಾಡಿ ಕರ್ಕೊಂಬಂದಿಲ್ಲ ನನಗೆ. ನಾ ಬಂದು ಆದ್ಮ್ಯಾಗ ಸೊ ತಳಗಿನ ನಾವು ತಳಗ ಜ ಅಂದ್ರೆ ತಳಗಿರಕ್ಕೆ ನಮ್ಗೆ ಅಲ್ಲಿ ಇರಬೇಕಾಗ್ತು. ಅಂಥ ಸಂದರ್ಭದೊಳಗೆ ಒಂದು ಸ್ವಲ್ಪ ಒಂದು ಎರಡು ವರ್ಷ ಟೈಮ್ ಕಳೆದ್ವಿ. ಅದಾದ್ಮ್ಯಾಗ ಭಾಳಷ್ಟು ತೊಂದರೆ ಆಯಿತು ಹೇಳಿ ನಿಮ್ಗೆ, ಎದ್ರ ಸಂಬಂಧ ಏನು ಯಾಕೆ ತೊಂದರೆ ಆಯಿತು ಅಂತೇಳಿ ಅದು ಮನೆ ಮಾಡೋ ಸಂಬಂಧ ಈಗೀಗ ಮಾಡ್ಕೊಂಡು ನೋಡ್ರಿ. ಹಂಗಾಗಿ ತಳಗ ಎಲ್ಲ ಚಂದ ಕಾಣಿಸ್ತೈತಿ. ಏನೂ ಇಲ್ಲ ನೋಡ್ರಿ ಈ ಗಾಡಿಗಳ್ದಾಗ ಎಲ್ಲ ಫುಲ್ ಬಿರುಕು ಬಿಟ್ಟಾವ. ಒಂದೊಂದು ಹೊಸ ಗಾಡಿನೂ ಬಿರುಕು ಬಿಡ್ತಾವ, ಸೊ ಇಲ್ಲ ಅಂತಲ್ಲ, ಆದ್ರೆ ಇದು ಹಳೆ ಗಾಡಿ, ಹಂಗಾಗಿ ಅಂಜಿಕೆ ಬರ್ತದೆ.
ए छान घाल.
ಇದೆಲ್ಲ ನಿಮ್ಗೆ ನೋಡಿದ್ರೆ ಗೊತ್ತಾಗ್ತಿರ್ಬೋದು, ಇದೆಲ್ಲ ನಮ್ಮದೇ ವಾಡೆ ನೋಡಿ ಫ್ರೆಂಡ್ಸ್. ಸೊ ಎಲ್ಲ ಭಾಳ ಮಂದಿ ಇದೀವಲ್ಲ, ಹಾಗಾಗಿ ಜಾಗಗಳು ಭಾಳ ಹತ್ತಿ ಬಂದಾವ. ಮಂದಿ ಜಾಸ್ತಿ ಆಗನ ಮತ್ತು ಜಾಗ ಕಮ್ಮಿನೇ ಆಗ ನೋಡ್ರಿ. ಎಲ್ಲ ಡಿವೈಡ್ ಆಗಿ ಡಿವೈಡ್ ಆಗಿ ಡಿವೈಡ್ ಆಗಿ ಇದೆಲ್ಲ ನೋಡಿದ್ರೆ ಕಾಣಿಸ್ತಿರ್ಬೋದು ನಿಮ್ಗೆ. ಇದೆಲ್ಲ ನಮ್ಮದು ತಳಗಿಂದು ವ್ಯೂ ನೋಡ್ರಿ, ನಮ್ಮದೇ ಇದೆಲ್ಲ ಅಂದ್ರೆ ನಮ್ಮದೇ ಅಂತಂದ್ರೆ. ಸೊ ನೋಡ್ತಿರಲ್ಲ ನೀವು, ಇದು ಅಂಗಳದಂದು ಅಲ್ಲಿ ಎಷ್ಟು ಪ್ಲೇನ್ ಐತೆ ನೋಡ್ರಿ. ಅಂದ್ರೆ ಅದೆಲ್ಲ ಸಿಂಗಲ್ ಡಬಲ್ ಡಬಲ್ ಮಾಡ್ಕೊಂಡಿಲ್ಲ ಆ ಸೈಡ, ಸಿಂಗಲ್ ಏನೇ ತಳಗ ಅಷ್ಟೇ ಮನೆಗಳು ಅದಾವ. ಹಾಗಾಗಿ ಮ್ಯಾಗ ಇಷ್ಟು ಪ್ಲೇನ್ ಓಪನ್ ಜಾಗ ಐತಿ. ಸೊ ನಮ್ಮ ಸ್ನೇಹನ ಬರ್ತಡೇ ಅಲ್ಲೇ ಮಾಡಿದ್ವಿ, ನಮ್ಮ ಪಿಲ್ಲುನ ಬರ್ತಡೇನೂ ಅಲ್ಲೇ ಮಾಡಿದ್ವಿ. ಅಂದ್ರೆ ಎಷ್ಟ್ ಎಷ್ಟಕ್ಕೊಂದು ಜನ ಬಂದ್ರೆ ಅಲ್ಲಿ ಚಂದ ಅನಿಸ್ತೈತೆ ಅಂತೇಳಿ ಎಲ್ಲ ಒಗ್ಗರಣೆದೆಲ್ಲ ಹಾಕ್ಯಾರ ನೋಡಿ ಫ್ರೆಂಡ್ಸ್. ಗೊತ್ತಾಗ್ತಿರ್ಬೋದು ಅಂತ ಅನ್ನಿಸ್ತೀನಿ. ಅದಕ್ಕೆ ಸುಮ್ಮವ ಗಪ್ ಕುಂಡ್ರಂಗಿಲ್ಲ ನೋಡ್ರಿ. ಆಲ್ರೆಡಿ ನಾ ಮಾತಾಡಿದ್ರಾಗ ಇಷ್ಟು ಅರ್ಬಿ ಹಾಕ್ಬಿಟ್ಲು ನಮ್ಮ ಸ್ನೇಹ. ಖುಷಿ ಅನ್ಸುತ್ತೆ ನೋಡ್ರಿ ಒಂದೊಂದು ಸರಿ ಇಷ್ಟು ಸಣ್ಣ ಪುಟ್ಟ ಕೆಲಸ ಮಾಡ್ತಿರ್ತಾರೆ ಮಕ್ಕಳು ನೋಡ್ರಿ, ಹೆಂಗೆ ಜಾಡಿಸಿ ಜಾಡಿಸಿ ಹಾಕ್ತಾ. ಸ್ವಲ್ಪ ಇಲ್ಲಿ ಸ್ವಲ್ಪ ಕೆಲ್ಸದ ಬಗ್ಗೆ ಮಕ್ಕಳಿಗೆ ನಾಲೆಜ್ ಇರ್ಬೇಕು. ಒಂದೊಂದು ಸರಿ ನಮ್ಗೆ ಆಗ್ಲಿಕ್ಕಂದ್ರೂ ಬೇಸಿಕ್ ಆದ್ರೂ ಕೂಡ ಅವ್ರಿಗೆ ಗೊತ್ತಾಗ್ಬೇಕು. ಅದನ್ನಲ್ಲೇ ಹಾಕ್ಮವ ವಯರಿಗೆ, ಇಲ್ಲಿಗೆ ನಾ ಹಾಕ್ತೀನಿ ಬಿಡು.
ಮಮ್ಮಿ ಗೊತ್ತಾಗ
ಓಪ ನಾಯಿ
ಇದು ಮತ್ತೆ
ಅವ್ರ ಅಕ್ಕ ಬರನ ಎಷ್ಟು ಚಂದ ಆಡಕತ್ತ ನೋಡ್ರಿ. ಅಗಳೇ ಅಂತೂ ನನಗೆ ಬ್ಯಾಸರ ಆಗ್ಬಿಟ್ಟಿತ್ತು, ಅಷ್ಟು ಜೀವತಿನ ಅಂತಿದ್ದೆ ನಮ್ಮ ಪಿಲ್ಲು. ಮುಂಜಾನೆ ಈಗ ಹಾಸ್ಗಿನ ಒಣಕಿದ್ವಿ, ಯಾಕಂದ್ರೆ ಈಗ ಸ್ವಲ್ಪ ನಸಿಗ್ನ ಥಂಡಿ ಬೀಳ್ತೈತಿ. ನಮ್ಮ ಪಿಲ್ಲು ಇಷ್ಟೆಲ್ಲ ಹುಷಾರದಾನ ಕರೆ, ಇನ್ನೂ ಹಾಸಿಗೆ ಹುಚ್ಚು ಹೋಯ್ತಾನ. ಹಂಗಾಗಿ ಒಣಾಕಿದ್ವಿ. ಆರ್ಯಾವಾಗ ಹೋಗೋತ್ನ ತಳಗೆ ಒಯ್ತೀವಿ. ಎಷ್ಟು ಚಂದ ಹಾಕ್ಯಾರ ನೋಡ್ರಿ. ಕ್ಲಿಪ್ಗಳು ಇದ್ದವ. ಸೊ ನಾವು ಊರಿಗೆ ಹೋದ ಟೈಮ್ನಾಗ ನಮ್ಮ ನಾದಿಂದಿರ ಮಕ್ಳು ಅದೆಲ್ಲ ಇಲ್ಲಿ ಬಂದು ಆಡ್ಯಾರ ನೋಡ್ರಿ ಪಾಪ. ಅದೆಲ್ಲ ಇದು ಮಾಡ್ಯಾರ, ಕಿತ್ತು ಕಿತ್ತು ಇದು ಮಾಡ್ಯಾರ ಅವನ್ನೆಲ್ಲ. ಹಾಂ, ಹಳ್ಯಾಗ ಹಾಕಿ ನಾವೆಲ್ಲ ವೇಸ್ಟ್ ಆಗ್ಯಾವು ಕ್ಲಿಪ್ಗಳು ಅರ್ಬಿವು. ಈಗೇನು ಗಾಳಿ ಇಲ್ಲ, ಹಾಗಾಗಿ ದಾರದ ಮ್ಯಾಗ ಕುಂಡಿರ್ತಾವ, ಏನು ಪ್ರಾಬ್ಲಮ್ ಇಲ್ಲ ನೋಡ್ರಿ. ಎಷ್ಟು ಅದಾವ ನಿನ್ನೆ ಸುಟ್ಟು ಒಂದಿನ ಒಗ್ಯಾಣ ಹೋಗ್ದಿಲ್ಲ ಅಂದ್ರೆ ಇಷ್ಟು ಒಗ್ಯಾಣ ಬೀಳ್ತಾವ ನೋಡ್ರಿ.
ಮಮ್ಮಿ ಹಿಂಗ್ ಕೂತು ಹಿಂಗ್ ಕೂತು
ಹಾಂ, ಹಂಗೆ ಹಾಕ್ಬಿಡವ, ನಾಳೆಗೆ ತೊಗೊಳೋಣ ಒತ್ತಟೆನೆ. ಸ್ನೇಹನ್ ಕೂಡ ಸ್ವಲ್ಪ ಸ್ವಲ್ಪ ಕನ್ನಡನ ಮಾತಾಡತ್ತೀನಿ ಈಗ. ನನಗೆ ಆಕಿನ ಕೂಡ ಕನ್ನಡ ಮಾತಾಡಿದ್ರೆ ಇದು ಮಾತಾಡ್ದಂಗೇನೆ ಅನ್ಸಂಗಿಲ್ಲ. ಮರಾಠಿ ಮಾತಾಡಿದ್ರೆ ಕಂಫರ್ಟಬಲ್, ಕನ್ನಡ ಮಾತಾಡಿದ್ರೆ ಯಾರು ಕೂಡನಾದ್ರೂ ಮಾತಾಡ್ತಿರ್ತೀನ ಅಂತ ಅನಿಸ್ತದೆ.
ಮಮ್ಮಿ ಹಿಂಗೆ ಕುಂತು ನೋಡು ಮಮ್ಮಿ ಹಿಂಗೆ
ಅಲ್ಲೊಂದು ಬಿಲ್ಡಿಂಗ್ ಆಲ್ರೆಡಿ ರೆಡಿ ಐತಿ ನೋಡ್ರಿ ಅಪಾರ್ಟ್ಮೆಂಟ. ಇಲ್ಲೊಂದು ಈಗ ಅಪಾರ್ಟ್ಮೆಂಟ್ ಮಾಡಾಕ ಎಲ್ಲ ಬೀಳ್ಸ್ಯಾರ ನೋಡ್ರಿ ಫ್ರೆಂಡ್ಸ್.
ಮಮ್ಮಿ
ಹ್ಞೂ ಕ್ಯಾ ಬಕ್ತೋ
ಬನ್ನೆ
ದೊಡ್ಡದೈತಿ ಜಾಗ, ಮಸ್ತ್ ಅಂದ್ರೆ ಮಸ್ತ್ ಆಗ್ತಾವ ರೂಮ್ಗಳು.
ಮಮ್ಮಿ मला दाखव मला दाखव
ಹ್ಞೂ ಇದು ನೋಡ್ರಿ ಈಗ ತಳಗ ನಮ್ಮ ಅತ್ತಿ ನಿನ್ನೆ ವಿಡಿಯೋದಾಗ ಹಾಯ್ ಮಾಡಂತ ಹೇಳಿದ್ನಲ್ಲ, ಇದು ಅವ್ರದ್ದು ಅಂದ್ರೆ ಅವ್ರದ್ದು ಬಾಕ್ಲ ಔಟ್ ಸೈಡ್ ಐತಿ ನೋಡಿ.
मला दाखव
ಕಾಯ್ದು ಹಾಕೊಮ್ಮ, ಮೊಬೈಲೇ ಹಾತಲ್ಲ ನಕೋ. ಹ್ಞೂ ಇದು ಇನ್ನೊಬ್ಬರ ಮನೆ ನೋಡ್ರಿ ತಳಗ ಈ ಕಡೆ.
मम्मी मला इथलं मला बघते.
ಓ ಹ್ಞೂ ಪ್ಲೌಡ್ ಇದರಲ್ಲಿ ಒಂಥರ ಪ್ಲೌಡ್ ಥರ ಮಾಡಿ ರೂಮ್ಗಳು ಮಾಡ್ಯಾರ ನೋಡ್ರಿ.
मम्मी मी बघते.
ಓಪಾ
मम्मी मी बघते की मी बघते का?
ಹಾಂ ಏನಕ್ಕೋ ಚಲ್ ಗರಿದೋ ಮನ್ಸಲ್ ಸುಮ್ ನೋಡ್ರಿ ಮ್ಯಾಗ ಕುಂದ್ರಂಗಿಲ್ಲ ನಮ್ಮ ಪಿಲ್ಲು, ಅದಕ್ಕೆ ಕರ್ಕೊಂಡೆ ಬರಂಗಿಲ್ಲ, ಸುಮ್ ಕುಂದ್ರಂಗಿಲ್ಲ ಆ ಮಗ. ಸೊ ಇಲ್ಲಿ ಏರೋಪ್ಲೇನ್ ಹೊಂಟದ ನೋಡ್ರಿ, ಕಾಣಿಸ್ತಿರ್ಬೋದು ಅಂತಂತೀನಿ.
इमान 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 मग काय आहे?
ಕಾಯ ಪಿಲ್ಲು
इमान आहे.
ಇಲ್ಲಿ ಏರ್ಟೆಲ್ ಐತಿ ನೋಡ್ರಿ ಮ್ಯಾಗಿ ಮ್ಯಾಗನೆ. ಏನ ಪಿಲ್ಲು?
मम्मी ಅದು ವಿಮಾನ ಆಗೋಯ್ತು.
ಹ್ಞೂ ಹ್ಞೂ ಗೆಲ್ಲ ಸೋಡ್.
ಅದಲ್ಲಿ ಮಮ್ಮಿ ಹೇಳೋದು
ಹಾಂ
ಅತ್ತ ಬಲತ್ತಿಲ್ಲ ವಿಮಾನ.
ನಾ ಹಾಕ್ಲಿ ಹಾಕ್ತಿ
ಹ್ಮ್ ಹ್ಮ್ ನೀರು ಗೌಂಗಾಗೆ ಮಮ್ಮಿ ಮತ್ತೆ
ಓಮ तू घालतो नम स्नेहा हे काढू मग अंतरून घाल जाताना घेऊन जाऊ मग.
ಹ್ಮ್ ಮಮ್ಮಿ
ओपा दे मी घालते.
मी घालतो.
ಸೊ ಅವ್ರಿಗೆ ಸುಮ್ಮ ವಿಡಿಯೋ ಮಾಡತ್ತಾಗ ಕೂತಾರ, ಆಮೇಲೆಲ್ಲ ಮತ್ತು ನೀಟಾಗಿ ದಾರದ ಮ್ಯಾಗ ಹಾಕ್ಯಾರ ಚಂದ.
ಹ್ಮ್
ಇವನ್ನೆಲ್ಲ ಮತ್ತೊಂದ್ಸರಿ ನೀಟಾಗಿ ಹಾಕ್ಬೇಕು ನೋಡ್ರಿ ಜಾಡಿಸಿ.
ಮಮ್ಮಿ ವಿಮಾನ ಕಿತ್ತದ.
ನುರುತ್ನಾಗನ ಹಿಂಡಿ ತಂದೀನಿ, ಜಸ್ಟ್ ಹಿಂಡಾನ ಹಂಗೆ ಈ ಕಡೆ ಮ್ಯಾಗ ಬಂದೀವಿ.
ಮಮ್ಮಿ ವಿಮಾನ ಕಿತ್ತ ವಿಮಾನ ಕಿತ್ತ ಕಿತ್ತ
ಹಾಂ ಇಮ್ಮನ್ गेला गेला गावाला गेला इमान.
ವಿಮಾನ ಗಾವಲ್ಲ.
ಹಾಂ ಗಾವಾಲ गेला ಇಮಾನ್ ಅಂತ ಕೇಳಾಕತ್ತಾನ.
ವಿಮಾನ
ನಾವು ಸಣ್ಣವ್ರಿದ್ದಾಗ ಎಷ್ಟು ನಾವು ಒಂಥರ ನಮ್ಗೆ ಅಪರೂಪದು, ಭಾಳಷ್ಟು ಬರ್ತಿದ್ದಿಲ್ಲ.
मम्मा हे बसलाय का? मम्मा हे बसलाय का?
ಈಗಂದ್ರೆ ಓಮ ಹ್ಞೂ ಬಸ್ಲೆ ಬಸ್ಲೆ. ಅವಾಗ ಇದು ಈಗಿನಷ್ಟು ಅಡ್ಡಾಡ್ತಿದ್ದಿಲ್ಲ ನಾವು.
हे बसलाय.
ಪಿಲ್ಲು ಸ್ನೇಹ ಮತ್ತು ಸ್ನೇಹ ಸ್ನೇಹ ನಟಿಟೆ ಇದ್ದೀವಿ ಅನ್ಕ ಕಾಣಿಸ್ತೈತಿ.
हे बसलाय बसलाय.
ನನ್ನ ನಾನು ಸ್ನೇಹ ನಟ್ ಏಜ್ ಇದ್ದಾಗ ಮತ್ತೆಲ್ಲ ಓಣೆ ನೋಡ್ರು ನಾವು ಹೊಸ್ರು ಇದು ಮಾಡ್ತಿದ್ದೆ ನೋಡ್ರಿ. ಅವಾಗ ಹಿಮಾನ್ ಬಂತಂದ್ರೆ ಎಲ್ಲರೂ ಅದ್ರ ಹಿಂದೆ ಬೆನ್ನ ಹತ್ತಿ ಬಿಡೋರು.
गाडी
ಅಂದ್ರೆ ಅದು ಅದು ಹೆಂಗೆ ಹೋತೈತಿ ಹೊಸ್ರು ಕೂಡಿ ಅದನ್ನು ನಮ್ಮ ಕೈಯಾಗ ಸಿಗುತ್ತೇನೋ ಅಂತೇಳಿ ಹಿಂಗೆ ಮುಗುಲಿಗೆ ಹೋತಿರ್ತದ. ನಾವು ಹಿಂಗತ್ತೆ ಹಿಂಗೆ ಹಿಂಗೆ ಮುಗುಲಿಗೆ ಹಿಂಗೆ ಹಿಡ್ಕೊಂಡ ನಾ ಹಿಡ್ಕೊಂಡೆ ನೀ ಹಿಡ್ಕೊಂಡೆ ಅಂತೇಳಿ ಭಾಳ ಅಂದ್ರೆ ಭಾಳ ಸಣ್ಣವ್ರಿದ್ದಾಗಿಂದ ಆಟ ಆಗಿರ್ಬೋದು, ಮಾತುಕತೆ ಆಗಿರ್ಬೋದು, ಈಗ ನೆನೆಸ್ಕೊಂಡ್ರೆ ನಮ್ಮ ಥರ ಈಗಿನ ಮಕ್ಕಳು ಏನೂ ಎಂಜಾಯ್ ಮಾಡಂಗಿಲ್ಲ.
मम्मी
ಮತ್ತು ಇದು ಏನೇ ಎಕ್ಸ್ಪ್ಲೇನ್ ಮಾಡಿ ಹೇಳೋಕ್ಕಿಲ್ಲ. ಸೊ ಅಲ್ಲಿ ಊರಾಗಿದ್ದಾಗ ಹೇಳಿದ್ರೆ ಅದೊಂಥರ ಇಂಟ್ರೆಸ್ಟನ್ನೇ ಬ್ಯಾರೆ ಅನ್ನಿಸ್ತಿತ್ತು, ಅವಾಗಿಂದೆಲ್ಲ ನೆನಪು ಬರ್ತಿತ್ತು. ಸೊ ಇಲ್ಲಿ ಹೇಳ್ಬೇಕಂತಂದ್ರೆ ಅಷ್ಟು ಕಂಫರ್ಟಬಲ್ ಅಂತ ಅನ್ಸಂಗಿಲ್ಲ ಸಣ್ಣ ವಯಸ್ಸಿನಾಗೆ ನಾವು ಹೆಂಗೆ ಎಂಜಾಯ್ ಮಾಡಿದ್ವಿ ಏನು ಅಂತೇಳಿ. ಆದ್ರೆ ಒಂದಂತೂ ಖರೆ ನೋಡ್ರಿ, ನಾವಿದ್ದಾಗ ಏನೇನು ಸಣ್ಣವ್ರಿದ್ದಾಗಿಂದು ಜೀವನನ ಈಗ ನಮ್ಮ ಮಕ್ಕಳು ಎಂಜಾಯ್ ಮಾಡಂಗಿಲ್ಲ. ಮತ್ತು ಇನ್ನೊಂದು ಏನಂತಂದ್ರೆ ಈಗ ಈಗಿನ ಕಾಲ್ದಾಗೂ ಕೂಡ ಸಿಟಿದೊಳಗಿನ ಮಕ್ಕಳು ಹಳ್ಳಿ ಮಕ್ಕಳನ್ನಷ್ಟು ಈಗ ಎಂಜಾಯ್ ಮಾಡಂಗಿಲ್ಲ. ಹಳ್ಳಿ ವಾತಾವರಣ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತಿ. ಸೊ ತಿರುಪತಿ ಬ್ರದರ್ ಅವ್ರು ಹೇಳತ್ತಿದ್ರು ನಿಮ್ಮ ತವ್ರ ಮನೆ ಕಡೆ ನಮ್ಗೆ ಭಾಳ ಇಷ್ಟ ಅದು ವಿಡಿಯೋಗಳು, ಸೊಲ್ಲಾಪುರ ಕಡೆ ವಿಡಿಯೋ ಇಷ್ಟ ಆಗಂಗಿಲ್ಲ ಅಂತೇಳಿ.
मम्मी
ಏನು ಮಾಡ್ಬೇಕು ನೋಡ್ರಿ, ಅಲ್ಲಿ ಎಷ್ಟು ದಿನ ಇರೋಕ್ಕಾಗ್ತೈತಿ, ನಮ್ಮ ಮನೆ ನಾವು ಬರಬೇಕಾಗ್ತೈತಲ್ಲ, ಹಾಗಾಗಿ ಇಷ್ಟೇ ನೋಡ್ರಿ ನಮ್ಮ ವಿಡಿಯೋದೊಳಗೆ ಇರೋದು. ಸೊ ಎಲ್ಲರಿಗೂ ನಮ್ಮ ವಿಡಿಯೋಗಳು
मम्मी मी कधी करतो विमान विमान.
ಈಗ ಸ್ವಲ್ಪ ದಿವಸದಿಂದ ಎಲ್ಲರಿಗೂ ಇಷ್ಟ ಆಗಕತ್ತಾವ ಅಂತ ಅನ್ಕೋತೀನಿ. ಹಿಂಗೆ ನೋಡ್ರಿ, ಫಸ್ಟ್ಗೆ ನಾನು ಮೊದಲ ಯೂಟ್ಯೂಬ್ ಚಾಲು ಮಾಡ್ದಾಗಿನ್ಕಿನ ಹ್ಞೂ
मम्मी मम्मी ते विमान आहे ना?
ಹ್ಞೂ ನಾನು ಮೊದಲ ಯೂಟ್ಯೂಬ್ ಚಾಲು ಮಾಡ್ದಕ್ಕಿನ್ಕಿನ ಈಗ ಅಂದ್ರೆ ಸನಿ ಸನಿ ಈಗ
मम्मा हे तिथलं गेलं शिशू, शिशू गेलं शिशू.
ಒಂಬತ್ತುವರೆ ಹತ್ತು ತಿಂಗಳೇ ಆಗಕ್ಕೆ ಬತ್ತು. ಮಾತಾಡತ್ನ್ಯಾಗ ನಾ ಒಂದು ಜೋರು ಚಾಲು ಆಗ್ತೈತಿ ಮಾತ, ಕ್ವಶನ್ ಕೇಳೋದು.
मम्मी
ಓ
बा एवढं कापड मी मग कसं हात धरून कसं घेऊन हात दुखताय.
ते उद्या सकाळी अण म्हणसोर आता नको, ते वाळू दे.
हे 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 बादली
नाही नाही एक्स्ट्रा अजून एक एक जोड काढले मी, एक्स्ट्रा कापड काढले, राहू दे आता. ए पिल्लू ಬಾ ಇಲ್ಲಿ, ಕಲ್ ಬೀಳ್ತಾವ ಮೈ ಮ್ಯಾಗ.
ಇದು ಬಾದ್ಲಿ ಮಮ್ಮಿ, ಇದು ಇಲ್ಲೇ ಇರ್ಲಿ ಬಾದ್ಲಿ.
ನಾನು ಯೂಟ್ಯೂಬ ಚಾಲು ಮಾಡ್ದಕ್ಕಿನ್ಕಿನ್ನ ಅಂದ್ರೆ ಅಲ್ಲಿಂದ ಇಲ್ಲಿವರೆಗೂ ನಾ ಎಲ್ಲ ಸ್ವಲ್ಪ ಹಳೆ ವೀಡಿಯೋ ನೋಡ್ತಿರ್ತೀನಲ್ಲ ನಮ್ಮ ಯಜಮಾನ್ರ ಫೋನ್ದಾಗ. ಸೊ ನಮ್ಮ ವಿಡಿಯೋನ ನಮ್ಮ ಫೋನ್ದಾಗ ನೋಡ್ಬಾರ್ದಂತ ಯೂಟ್ಯೂಬ್ ಮಾಡಿದವರು ಯಾರೇ ಆಗಿರ್ಬೋದು.
अरे पिल्ले आम्ही तिथं कापड घातलं रे सगळं.
ಹಾಗಾಗಿ ನನ್ನ ಫೋನ್ದಾಗ ನೋಡಲ್ಲ ನನ್ನ ವಿಡಿಯೋಗಳು, ನಮ್ಮ ಯಜಮಾನ್ರ ಫೋನ್ದಾಗ ನೋಡಿರ್ತೀನಿ.
इथे उडाव.
ಆವಾಗಿನ ವಿಡಿಯೋಕಿನ್ನ ಈಗಿನ ವಿಡಿಯೋ ಕಂಪೇರ್ ಮಾಡಿ ನೋಡಿದ್ರೆ ಆಗಿನಕಿನ್ನ ಈಗ ಯಾವುದೇ ನೋಡ್ರಿ ಕೆಲಸ ಮಾಡಿರಿ ಫಸ್ಟ್ಗೆ ಯಾರಿಗೂ ಗೊತ್ತಿರಂಗಿಲ್ಲ. ಹೋಗ್ತಾ ಹೋಗ್ತಾ ಹಾಗೆ ಕಲ್ಕೋತ ಕಲ್ಕೋತ ಏ ಈ ಕಡೆ ಬರ್ರಿ, ಏ ಕರ್ ಮ್ಯಾಗ ವಿಡಿಯೋ ಮಾಡಕ್ಕೆ ಕರ್ಕೊಂಬಂದ್ರ ಸೊ ವ್ಯೂ ವ್ಯೂ ಚಂದ ಕಾಣಿಸ್ತೈತಿ ಮ್ಯಾಗ ಮೆಳಗೆ ಮ್ಯಾಗ. ಸೊ ಕರ್ಕೊಂಬರೋದು ವಿಡಿಯೋ ಮಾಡೋದು ಒತ್ತಟ್ಟು ಇರಲ್ಲಕ್ಕಾದ್ರೆ ಇವ್ರದ್ದು ಹಿಡಿಯೋದಂಕರ್ ದೊಡ್ಡ ಕಷ್ಟ ಆಗ್ತೈತಿ ನೋಡ್ರಿ.
ए ನಡಿ ಅಪ್ಪು.
ಸ್ನೇಹ ಒಂದು ಸ್ವಲ್ಪ ಸೈಲೆಂಟ್ ಇರ್ತಾಳ, ಪಿಲ್ಲಿನ ಜೊತೆ ಕೂಡಿಲ್ಲ ಅಂಕೋರ್ ಆಕಿನ ಮೆಳಗೆ ಮ್ಯಾಗ ಬಂದಾಗ ಆಕಿನೂ ಕಾಲು ಬಿಟ್ಟು ಏನು ಅಂತಾರೆ ನೋಡ್ರಿ, ಹಂಗೆ ಮಾಡ್ತಾಳ. ಕಾ ನಮ್ಮ ಕರ್ನಾಟಕ ಉತ್ತರ ಕರ್ನಾಟಕದ ಭಾಷೆ ಕಾಲು ಬಿಟ್ಟು ಕತ್ತಿ ಹಂಗೆ ಅಂತೇಳಿ ಮಾತಾಡ್ತಾರ. ಸೊ ಯಾರು ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ, ಅದು ಎಲ್ಲ ಮಾಮೂಲಿ ಎಲ್ಲರೂ ಮಾತಾಡೋ ಮಾತನೇ, ಹಾಗಾಗಿ ಅದೇ ಹೇಳಕತ್ತೀನಿ ನಿಮ್ಗೆ.
ಮಮ್ಮಿ they ಮಮ್ಮ
ಕೇಳಂಗಿಲ್ಲ ಅವರು, ಏನು ಮಾಡ್ತೀರಿ.
ಗಿಗ್ಗಿ they. ನಮಸ್ತೆ mummy they ಮಂದ.
Okay friends, so video full long ಆಗ್ತೈತಿ, ನೋಡೋಣ. ಈಗ ತಳಗದೆಲ್ಲ ಹೋಗಿ ಸೊ ಜಳಕದ್ದೆಲ್ಲ ಮಾಡ್ಬೇಕು. ಸಿಕ್ಕಾಪಟ್ಟೆ ಸಂಜೆಗಕ್ಕೆ ಬಂತು ಈಗ, ಲೇಟ್ ಆಗ ಲೇಟನೇ ಆಯ್ತು ನೋಡ್ರಿ, ಸಿಕ್ಕಾಪಟ್ಟೆ ಲೇಟನೇ ಆಯ್ತು. ಸೊ ಜಳಕ ಅದನ್ನೆಲ್ಲ ಮಾಡ್ತೀನಿ. ಹಿಂಗತ್ತೆ ಒಂದೊಂದು ಸರಿ ಒಂದೊಂದು ದಿನ ಆಗತ್ತೆ ನೋಡ್ರಿ, ಲೇಟ್ ಆಗತೈತಿ. ಪಿಲ್ಲುನ ಸಂಬಂಧನೇ ಇವತ್ತು ಲೇಟ್ ಆಯ್ತು, ಯಾಕಂದ್ರೆ ಒಟ್ಟ ಏನು ಮಾಡೋಕ್ಕೂ ಕೊಟ್ಟಿಲ್ಲ, ಸುಮ್ಮನೆ ಇರಲ್ಲ, ಆಟನೂ ಆಡಲಿಲ್ಲ.
ಮಮ್ಮಿ ಮಮ್ಮಿ
ಗಪ್ಪಪ್ಪ ಹಂಗೆ ಮಾಡ್ಬೇಡ, ಆಟನೂ ಆಡಲಿಲ್ಲ, ಏನೂ ಮಾಡಲಿಲ್ಲವ. ಹಂಗಾಗಿ ಅವನ್ನ ನೋಡ್ಕೊಂಡು ಅವನಿಗೆ ಒಂದು ಸ್ವಲ್ಪ ರಂಸೋದು, ಅವನಿಗೆ ಬೆಣ್ಣೆ ಹಚ್ಚೋದು ಇದೇ ಆಯಿತು. ನಮ್ಮ ಕಡೆ ಭಾಳ ಅಂದ್ರೆ ಹಿಂಗೆ ಭಾಳಷ್ಟು ಮುದ್ದು ಮಾಡಿ ರಂಸೋದಕ್ಕೆ ಸೊ ಬೆಣ್ಣೆ ಹಚ್ಚೋದು ಅಂತೇಳಿ ಅಂತಿರ್ತೀವಿ. ನಿಮ್ಮ ಕಡೆನೇ ಏನು ಮಾತಾಡ್ತೀರಿ ಏನಿಲ್ಲ ನಿಮ್ಮ ಮಕ್ಳಿಗೆ ಅಂತೇಳಿ ಕಸಿ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಹಂಗೆ ಈ ವಿಡಿಯೋದ ಬಗ್ಗೆ ಹೆಂಗೆ ಅನಿಸಿತ್ತು ಏನು ಅಂತೇಳಿ ಕಮೆಂಟ್ ಮಾಡಿ ಹೇಳೋದನ್ನು ಮರಿಬೇಡಿ. ಮತ್ತು ನಾಳೆ ಒಂದು ವಿಡಿಯೋದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೂ ಸ್ನೇಹ ಬಾಯ್ ಮಾಡುವ.
ಬಾಯ್ ಬಾಯ್.
ಹ್ಞೂ ಲೈಕ್ ಮಾಡಿರಿ ಮನ್, ಲೈಕ್ ಮಾಡಿರಿ,
ಬಾಯ್ काय लीक माशी मारे केवे ನೀರ್ಲಿ
ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಾಂ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
सगळी वाली तथा बाबा मग देखो बघा.
ಟಾಟಾ ಟಾಟಾ ಕರೈಚ.